ಇಪ್ಪತ್ತೆಂಟು ಸಾವಿರಕ್ಕೆ ಕರ್ನಾಟಕದಾದ್ಯಂತ ಎಲ್ಲ ಕಡೆಗೂ ಡೆಲಿವರಿ ಕೊಡ್ತಾ ಇದ್ದೀವಿ. ಎರಡು ಬ್ಲೇಡಿಂದು ಅಡ್ಜಸ್ಟಬಲ್ ಬರುತ್ತೆ. ಒಂದೂವರೆ ಅಡಿ, ಎರಡೂವರೆ ಅಡಿ, ಮೂರುವರೆ ಅಡಿ ಅಡ್ಜಸ್ಟಬಲ್ ಬರುತ್ತೆ. ಒಂದೂವರೆ ಅಡಿ ದಾಯದಿಂದ ಮೂರುವರೆ ಅಡಿ ದಾಯದವರೆಗೂ ಯಾವುದೆಲ್ಲ ಬೆಳೆಗಳಿದ್ದಾವೆ, ಬೆಳೆಗಳೊಳಗೆಲ್ಲ ಹೊಡಿಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪವರ್ ವೀಡರ್ನ ಬಗ್ಗೆ ಮಾಹಿತಿ ಹೇಳ್ತಿದ್ದೀವಿ. ಮೊದಲನೇದಾಗಿ ನಮ್ಮ ಅಡ್ರೆಸ್ ಬಂದು ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು ತಾಲೂಕು ಬೀರ್ ರಾಜಂಪುರ ರೋಡಲ್ಲಿತ್ತು ಅಂಗಡಿ ಫಸ್ಟು. ಈಗ ಅಂಗಡಿ ಶಿಫ್ಟ್ ಆಗಿದೆ, ಬೀರೂರಿಗೆ ಶಿಫ್ಟ್ ಆಗಿದೆ. ಬೀರೂರಲ್ಲಿ ಎಲ್ಲಿ ಅಂದರೆ ಪೊಲೀಸ್ ಸ್ಟೇಷನ್ ಪಕ್ಕ ಮತ್ತು ಡಿ ಸಿ ಬ್ಯಾಂಕ್ ಎದುರುಗಡೆ ಅಂಗಡಿ ಶಿಫ್ಟ್ ಆಗಿದೆ. ಅಂದರೆ ಸಿಟಿಗೆ ಶಿಫ್ಟ್ ಮಾಡಿದ್ದೀವಿ. ತುಂಬ ಜನ ಕಸ್ಟಮರ್ಸು ಬರಲಿಕ್ಕೆ ಟ್ರಾನ್ಸ್ಪೋರ್ಟ್ ಪ್ರಾಬ್ಲಮ್ ಆಗಿದ್ದರಿಂದ ಅಂಗಡಿ ಶಿಫ್ಟ್ ಮಾಡಿದ್ದೀವಿ. ದಯವಿಟ್ಟು ಒಂದು ಸಲ ಅಂಗಡಿ ಹತ್ರ ವಿಸಿಟ್ ಮಾಡಿ. ಇಲ್ಲಿ ತನಕ ಕೈ ಹಿಡಿದು ಸಹಕರಿಸಿದಂಥ ಎಲ್ಲ ನಮ್ಮ ಅನ್ನದಾತರಿಗೂ ಧನ್ಯವಾದ. ಪವರ್ ವೀಡರ್ನ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಇದು ಒನ್ ಸೆವೆಂಟಿ ಎಫ್ ಇಂಜಿನ್ ಬರುತ್ತೆ ಮತ್ತು ಪೆಟ್ರೋಲ್ ಇಂಜಿನ್ ಆಗಿರುತ್ತೆ. ಪೆಟ್ರೋಲ್ ಇಂಜಿನಲ್ಲಿ ಇದು ಈ ವೀಡರ್ನ ಯಾವುದೆಲ್ಲ ಕೆಲಸಕ್ಕೆ ಉಪಯೋಗಿಸ್ಬೋದು ಅಂದರೆ ಟೊಮೆಟೊ ಒಳಗಾಗಿರ್ಬೋದು, ಇಂಟರ್ ಕಲ್ಟಿವೇಷನ್ ಅಂದರೆ ಒಂದೂವರೆ ಅಡಿ ದಾಯದಿಂದ ಮೂರುವರೆ ಅಡಿ ದಾಯದವರೆಗೂ ಯಾವುದೆಲ್ಲ ಬೆಳೆಗಳಿದ್ದಾವೆ, ಬೆಳೆಗಳೊಳಗೆಲ್ಲ ಹೊಡಿಲಿಕ್ಕೆ ತುಂಬ ಅನುಕೂಲ ಆಗುತ್ತೆ.